ವಿಜ್ಞಾನ ತರಗತಿಗಳು @vsr YouTube ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡೋಕ್ ಮುಂಚೆ ಚಾನಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಆಗಲು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಲೈಕ್ ಮಾಡಿದ್ರೆ ತಾನೇ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿಡಿಯೋ ತಲುಪೋದು. ಲೈಕ್ ಮಾಡಿ, ಓಕೆನಾ?
ನಾವು ಬಳಸುವ ಇಂಧನದಿಂದ ಹಿಡಿದು ನಾವು ಸೇವಿಸುವ ಔಷಧಿಗಳವರೆಗೆ ನಮ್ಮ ಸುತ್ತಮುತ್ತ ಇರೋ ಪ್ರತಿಯೊಂದು ಕಾರ್ಬನ್ ಆಧಾರಿತ ಅಣುಗಳಿಂದಾನೇ ಮಾಡಲ್ಪಟ್ಟಿದೆ. ಇವುಗಳೇ ಜೀವದ ಮೂಲ ಘಟಕಗಳು. ಬನ್ನಿ, ಈ ಅದ್ಭುತವಾದ ಸಾವಯವ ರಸಾಯನಶಾಸ್ತ್ರದ ಜಗತ್ತನ್ನ ಒಳಹೊಕ್ಕು ನೋಡೋಣ. ಸರಿ, ನಮ್ಮ ಇವತ್ತಿನ ಪಯಣ ಹೇಗಿರುತ್ತೆ ಅಂದ್ರೆ, ಮೊದಲು ಹೈಡ್ರೋಕಾರ್ಬನ್ಗಳು ಅಂದ್ರೆ ಏನು ಅಂತ ಶುರು ಮಾಡೋಣ. ಆಮೇಲೆ ಒಂದೇ ಅಣುಗಳು ಹೇಗೆ ಬೇರೆ ಬೇರೆ ಆಕಾರ ಪಡೆಯುತ್ತೆ ಅಂತ ನೋಡಿ, ಫಂಕ್ಷನಲ್ ಗ್ರೂಪ್ಗಳು ಮತ್ತು ರಾಸಾಯನಿಕ ಕ್ರಿಯೆಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಇದೆಲ್ಲ ಸಾವಯವ ರಸಾಯನಶಾಸ್ತ್ರವನ್ನ ಅರ್ಥ ಮಾಡ್ಕೊಳ್ಳೋಕೆ ಬೇಸಿಕ್ ಅಡಿಪಾಯ. ಹಾಗಿದ್ರೆ ಶುರು ಮಾಡೋಣ. ಸಾವಯವ ರಸಾಯನಶಾಸ್ತ್ರದ ಜಗತ್ತಿನಲ್ಲಿ ನಮ್ಮ ಮೊದಲ ಹೆಜ್ಜೆ ಅತ್ಯಂತ ಸರಳ ಆದ್ರೆ ಅಷ್ಟೇ ಮುಖ್ಯವಾದ ಹೈಡ್ರೋಕಾರ್ಬನ್ಗಳಿಂದ. ಇವುಗಳೇ ಸಾವಯವ ರಸಾಯನಶಾಸ್ತ್ರದ ಮೂಲಾಧಾರ ಅಂತ ಹೇಳ್ಬೋದು. ಹೈಡ್ರೋಕಾರ್ಬನ್ಗಳು ಹೆಸರಲ್ಲೇ ಇದೆ ಅಲ್ವಾ? ಹೈಡ್ರೋಜನ್ ಮತ್ತು ಕಾರ್ಬನ್ ಇವೆರಡೇ ಪರಮಾಣುಗಳಿಂದ ಮಾಡಲ್ಪಟ್ಟಿರುವ ಸಂಯುಕ್ತಗಳಿವು. ಒಂಥರ ಇವು ಸಾವಯವ ಅಣುಗಳ ಅಸ್ಥಿಪಂಜರ ಇದ್ದ ಹಾಗೆ. ಉದಾಹರಣೆಗೆ, ನಾವು ಗಾಡಿಗೆ ಹಾಕೋ ಪೆಟ್ರೋಲ್, ಡೀಸೆಲ್ ಅಥವಾ ನಮ್ಮನೆಗಳಲ್ಲಿ ಬಳಸೋ ಗ್ಯಾಸ್, ಇವೆಲ್ಲ ಶುದ್ಧ ಹೈಡ್ರೋಕಾರ್ಬನ್ಗಳೇ. ಇಲ್ಲಿ ನೋಡಿ, ಇದು ಬ್ಯೂಟೆನ್ ಅಣುವಿನ ರಚನೆ. ಇದರಲ್ಲಿ ನಾಲ್ಕು ಕಾರ್ಬನ್ ಪರಮಾಣುಗಳು ಒಂದರ ಪಕ್ಕ ಒಂದು ಸರಪಳಿ ತರ ಜೋಡಿಸ್ಕೊಂಡಿವೆ. ಅದರ ಸುತ್ತಲೂ ಹೈಡ್ರೋಜನ್ ಪರಮಾಣುಗಳಿವೆ. ನಮ್ಮ ಮನೆಗಳಲ್ಲಿ ಬಳಸುವ ಎಲ್ಪಿಜಿ ಸಿಲಿಂಡರ್ ಇದೆಯಲ್ಲ, ಅದರಲ್ಲಿರೋ ಪ್ರಮುಖ ಘಟಕಗಳಲ್ಲಿ ಇದು ಒಂದು. ಸರಿ, ಈಗ ವಿಷಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗುತ್ತೆ. ಒಂದೇ ಥರದ ಪರಮಾಣುಗಳನ್ನ ಇಟ್ಟುಕೊಂಡು ಅದನ್ನ ಬೇರೆ ಬೇರೆ ರೀತಿ ಜೋಡಿಸಿದ್ರೆ ಏನಾಗುತ್ತೆ, ಹೇಗೆ ಸಂಪೂರ್ಣವಾಗಿ ಹೊಸ ಗುಣಗಳಿರೋ ಅಣುಗಳು ಹುಟ್ಟುಕೊಳ್ತವೆ ಅನ್ನೋದನ್ನ ನೋಡೋಣ. ಚಿಕ್ಕವರಿದ್ದಾಗ ನಾವೆಲ್ಲ ಲೆಗೋ ಬ್ಲಾಕ್ಸ್ ಜೊತೆ ಆಟ ಆಡಿರ್ತೀವಿ ಅಲ್ವಾ? ಒಂದೇ ಥರದ ಬ್ಲಾಕ್ಸ್ಗಳನ್ನ ಬಳಸಿ ಉದ್ದವಾದ ಗೋಡೆಯನ್ನಾದ್ರೂ ಕಟ್ಟಬಹುದು ಅಥವಾ ಚೌಕಾಕಾರದ ಮನೆಯನ್ನಾದ್ರೂ ಕಟ್ಟಬಹುದು ಅಲ್ವಾ? ಹಾಗಿದ್ರೆ ಅಣುಗಳ ವಿಷಯದಲ್ಲೂ ಹೀಗೆ ಮಾಡೋಕೆ ಸಾಧ್ಯನಾ? ಖಂಡಿತ ಸಾಧ್ಯ. ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಇಲ್ಲಿ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್ಗಳ ರಾಸಾಯನಿಕ ಸೂತ್ರಗಳನ್ನೊಮ್ಮೆ ಗಮನಿಸಿ. ಎರಡರ ಸೂತ್ರವು C4H10. ಅಂದ್ರೆ ಎರಡರಲ್ಲೂ ಇರೋದು ನಾಲ್ಕು ಕಾರ್ಬನ್ ಮತ್ತು 10 ಹೈಡ್ರೋಜನ್ ಪರಮಾಣುಗಳೇ. ಪರಮಾಣುಗಳ ಸಂಖ್ಯೆ ಒಂದೇ, ಆದ್ರೆ ಅಲ್ಲೇ ಒಂದು ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಏನು ಅನ್ನೋದು ಈ ಚಿತ್ರದಲ್ಲಿ ಸ್ಪಷ್ಟವಾಗಿ ಕಾಣತ್ತೆ. ಎಡಗಡೆ ಇರೋದು ಬ್ಯೂಟೇನ್. ನೋಡಿ, ಎಲ್ಲ ನಾಲ್ಕು ಕಾರ್ಬನ್ ಪರಮಾಣುಗಳು ಒಂದೇ ನೇರವಾದ ಸರಪಳಿಯಲ್ಲಿದೆ. ಆದ್ರೆ ಬಲಗಡೆ ಇರೋ ಐಸೋಬ್ಯೂಟೇನ್ ನೋಡಿ, ಅಲ್ಲೊಂದು ಕವಲು, ಅಂದ್ರೆ ಒಂದು ಬ್ರಾಂಚ್ ಬಂದಿದೆ.
ಈ ಸಣ್ಣ ರಚನೆಯ ಬದಲಾವಣೆಯಿಂದ ಅವುಗಳ ಗುಣಗಳು ಕೂಡ ಸಂಪೂರ್ಣವಾಗಿ ಬದಲಾಗತ್ತೆ.
ರಸಾಯನಶಾಸ್ತ್ರದಲ್ಲಿ ಈ ತರಹದ ಅಣುಗಳಿಗೆ ಒಂದು ಹೆಸರಿದೆ, ಐಸೋಮರ್ಗಳು. ಅಂದ್ರೆ ಒಂದೇ ಫಾರ್ಮುಲಾ, ಆದ್ರೆ ಬೇರೆ ಬೇರೆ ಸ್ಟ್ರಕ್ಚರ್. ಇದು ಸುಮ್ನೆ ಒಂದು ಟೆಕ್ನಿಕಲ್ ಟರ್ಮ್ ಅಷ್ಟೇ ಅಲ್ಲ, ಔಷಧ, ಇಂಧನ ಮತ್ತು ಪ್ಲಾಸ್ಟಿಕ್ ಇಂಡಸ್ಟ್ರಿಗಳಲ್ಲಿ ಇದರ ಅಪ್ಲಿಕೇಶನ್ ತುಂಬಾನೇ ಇದೆ.
ನಾವು ಹೈಡ್ರೋಕಾರ್ಬನ್ಗಳು ಅಣುಗಳ ಅಸ್ಥಿಪಂಜರ ಇದ್ದಾಗೆ ಅಂದ್ವಲ್ಲ, ಈಗ ಆ ಅಸ್ಥಿಪಂಜರಕ್ಕೆ ಬೇರೆ ಬೇರೆ ಬಟ್ಟೆ, ಆಕ್ಸೆಸರಿಗಳನ್ನು ಹಾಕಿದ್ರೆ ಏನಾಗತ್ತೆ? ಅದರ ಗುರುತೇ ಬದಲಾಗ್ಬೋದಲ್ವಾ? ಅದೇ ರೀತಿ ಅಣುಗಳಿಗೂ ಕೆಲವು ಸ್ಪೆಷಲ್ ಗ್ರೂಪ್ಗಳನ್ನು ಸೇರಿಸಿದಾಗ ಅವುಗಳ ಗುಣಗಳೇ ಬದಲಾಗತ್ತೆ.
ಇದನ್ನೇ ಫಂಕ್ಷನಲ್ ಗ್ರೂಪ್ ಅಂತ ಕರೆಯೋದು. ಇದು ಅಣುವಿಗೆ ಅಂಟಿಕೊಂಡಿರೋ ಒಂದು ಸಣ್ಣ ಪರಮಾಣುಗಳ ಗುಂಪು. ಆದ್ರೆ ಇದು ಆ ಅಣುವಿನ ಕ್ಯಾರೆಕ್ಟರನ್ನೇ ಡಿಸೈಡ್ ಮಾಡುತ್ತೆ. ಅದು ಹೇಗೆ ವರ್ತಿಸ್ಬೇಕು, ಅದರ ಗುಣಗಳೇನು ಅನ್ನೋದನ್ನೆಲ್ಲ ನಿರ್ಧರಿಸುತ್ತೆ.
ಉದಾಹರಣೆಗೆ ಈ ಅಣುವನ್ನು ನೋಡಿ. ಇದು ಪ್ರೊಪನಾಲ್. ಇದರಲ್ಲಿ ಮೂರು ಕಾರ್ಬನ್ಗಳ ಸರಪಳಿಯಿದೆ. ಅದರ ಕೊನೆಯಲ್ಲಿ ಒಂದು OH ಗುಂಪು ಅಂಟಿಕೊಂಡಿದೆ. ಈ OH ಗುಂಪು ಇರೋದ್ರಿಂದಲೇ ಇದು ಒಂದು ಆಲ್ಕೋಹಾಲ್ ಆಗುತ್ತೆ. ಅದಕ್ಕೆ ಅದರದೇ ಆದ ವಿಶಿಷ್ಟ ಗುಣಗಳು ಬರುತ್ತೆ.
ಸರಿ, ಈಗ ಅದೇ ಮೂರು ಕಾರ್ಬನ್ ಸರಪಳಿಗೆ OH ಬದಲು ಒಂದು CHO ಗುಂಪು ಸೇರಿಸಿದ್ರೆ ಆಗ ಸಿಗೋದೇ ಪ್ರೊಪೆನಾಲ್ಡಿಹೈಡ್. ಇದು ಆಲ್ಕೋಹಾಲ್ ಅಲ್ಲ, ಇದೊಂದು ಆಲ್ಡಿಹೈಡ್. ಕಂಪ್ಲೀಟ್ ಆಗಿ ಬೇರೆ ಕ್ಯಾರೆಕ್ಟರ್. ಅದರ ಗುಣಗಳು ಕೂಡ ಹಿಂದಿನ ಅಣುವಿಗಿಂತ ಸಂಪೂರ್ಣವಾಗಿ ಭಿನ್ನ.
ಗಮನಿಸಿದ್ರಾ? ಒಂದು ಆಕ್ಸಿಜನ್, ಒಂದು ಹೈಡ್ರೋಜನ್. ಇಷ್ಟು ಸಣ್ಣ ಬದಲಾವಣೆ, ಆದ್ರೆ ಅಣುವಿನ ಗುಣವೇ ಬದಲಾಗಿ ಹೋಯಿತು. ಇದೇ ಸಾವಯವ ರಸಾಯನಶಾಸ್ತ್ರದ ಮ್ಯಾಜಿಕ್. ಔಷಧಿ, ಸುಗಂಧ ದ್ರವ್ಯ, ಹೀಗೆ ಅನೇಕ ಉದ್ಯಮಗಳು ಈ ತತ್ವದ ಮೇಲೆಯೇ ನಿಂತಿವೆ. ಇದುವರೆಗೂ ನಾವು ಅಣುಗಳು ಹೇಗಿರುತ್ತೆ ಅಂತ ನೋಡಿದ್ವಿ. ಈಗ ಅವು ಒಂದರಿಂದ ಇನ್ನೊಂದಕ್ಕೆ ಹೇಗೆ ಬದಲಾಗುತ್ತವೆ, ಅಂದ್ರೆ ಕೆಮಿಕಲ್ ರಿಯಾಕ್ಷನ್ಸ್ ಬಗ್ಗೆ ನೋಡೋಣ. ಅಣುಗಳ ಡೈನಾಮಿಕ್ ಜಗತ್ತಿಗೆ ಸ್ವಾಗತ.
ಒಂದು ಸಿಂಪಲ್ ರಿಯಾಕ್ಷನ್ ನೋಡೋಣ. ಸ್ಟೆಪ್ 1, ನಮ್ಮತ್ರ ಈಥೀನ್ ಅನ್ನೋ ಅಣು ಇದೆ. ಇದರಲ್ಲಿ ಕಾರ್ಬನ್ ನಡುವೆ ಡಬಲ್ ಬಾಂಡ್ ಇದೆ. ಸ್ಟೆಪ್ 2, ಇದಕ್ಕೆ ನಾವು ಹೈಡ್ರೋಜನ್ ಗ್ಯಾಸ್ ಸೇರಿಸ್ತೀವಿ. ಆಗ ಏನಾಗುತ್ತೆ? ಆ ಡಬಲ್ ಬಾಂಡ್ ಬ್ರೇಕ್ ಆಗಿ ಹೈಡ್ರೋಜನ್ ಪರಮಾಣುಗಳು ಬಂದು ಸೇರ್ಕೊಳ್ಳುತ್ತೆ. Final result ethane. Double bond ಹೋಗಿ ಸಿಂಗಲ್ ಬಾಂಡ್ ಮಾತ್ರ ಉಳಿಯುತ್ತೆ. ಈ ಪ್ರೋಸೆಸ್ಗೆ ಹೈಡ್ರೋಜನೀಕರಣ ಅಂತ ಕರೀತಾರೆ.
ನಾವೀಗ ಮಾತಾಡಿದ್ದೆಲ್ಲವೂ ಈ ಚಿತ್ರದಲ್ಲಿ ಒಂದೇ ಫ್ರೇಮ್ನಲ್ಲಿದೆ ನೋಡಿ. ಈಥೀನ್ಗೆ ಹೈಡ್ರೋಜನ್ ಸೇರಿ ಈಥೇನ್ ಆಗೋ ಟ್ರಾನ್ಸ್ಫಾರ್ಮೇಷನ್. ಇದು ಸಾವಯವ ರಸಾಯನಶಾಸ್ತ್ರದಲ್ಲಿ ನಡೆಯೋ ಅಸಂಖ್ಯಾತ ಕ್ರಿಯೆಗಳಲ್ಲಿ ಒಂದು ಸರಳ ಉದಾಹರಣೆ ಅಷ್ಟೇ.
ಸರಿ, ನಾವು ಹೈಡ್ರೋಕಾರ್ಬನ್, ಐಸೋಮರ್, ರಿಯಾಕ್ಷನ್ ಅಂತ ಎಲ್ಲ ಮಾತಾಡಿದ್ವಿ. ಆದ್ರೆ ಇದೆಲ್ಲ ನಮ್ಗೆ ಯಾಕೆ ಮುಖ್ಯ? ಈ ಡಯಾಗ್ರಾಮ್ಗಳೆಲ್ಲ ನಮ್ಮ ನಿಜ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಒಂದು ಕ್ವಿಕ್ ರೀಕ್ಯಾಪ್ ಮಾಡೋಣ. ಹೈಡ್ರೋಕಾರ್ಬನ್ಗಳು ಅಂದ್ರೆ ಬೇಸಿಕ್ ಸ್ಕೆಲಿಟನ್. ಐಸೋಮರ್ಗಳು ಅಂದ್ರೆ ಒಂದೇ ಪಾರ್ಟ್ಸ್, ಬೇರೆ ಶೇಪ್ಸ್.
ಫಂಕ್ಷನಲ್ ಗ್ರೂಪ್ಸ್ ಅದಕ್ಕೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಕೊಡುತ್ತೆ. ಆ ಕೆಮಿಕಲ್ ರಿಯಾಕ್ಷನ್ಸ್ ಅಣುಗಳನ್ನು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಯಿಸುತ್ತೆ.
ಈ ಒಂದು ಮಾತು ಎಲ್ಲವನ್ನೂ ಹೇಳುತ್ತೆ. ಆಣುವಿಕ ರಚನೆಯಲ್ಲಿನ ಸಣ್ಣ ಬದಲಾವಣೆಗಳು ಕಾರ್ಯದಲ್ಲಿ ಅಪಾರ ವ್ಯತ್ಯಾಸಗಳಿಗೆ ಕಾರಣವಾಗುತ್ತವೆ. ಅಂದ್ರೆ ಅಣುಗಳ ಮಟ್ಟದಲ್ಲಿ ಆಗುವ ಒಂದು ಸಣ್ಣ ಬದಲಾವಣೆ ಕೂಡ ಅದರ ಕಾರ್ಯದಲ್ಲಿ ದೊಡ್ಡ ಇಂಪ್ಯಾಕ್ಟ್ ತರಬಹುದು.
ನಾವು ಬಳಸುವ ಪ್ಲಾಸ್ಟಿಕ್, ನಾವು ಸೇವಿಸುವ ಔಷಧಿ, ನಾವು ಧರಿಸುವ ಬಟ್ಟೆ ಇವೆಲ್ಲವೂ ಸಾವಯವ ರಸಾಯನಶಾಸ್ತ್ರದ ಕೊಡುಗೆ. ಕಾರ್ಬನ್, ಹೈಡ್ರೋಜನ್ ಮತ್ತು ಇತರ ಕೆಲವು ಪರಮಾಣುಗಳ ವಿಭಿನ್ನ ಜೋಡಣೆಗಳು ನಮ್ಮ ಜೀವನವನ್ನು ಹೇಗೆ ಸುಲಭಗೊಳಿಸಿವೆ ಮತ್ತು ಶ್ರೀಮಂತಗೊಳಿಸಿವೆ ಎಂಬುದನ್ನು ಯೋಚಿಸಿದರೆ ಆಶ್ಚರ್ಯವಾಗುತ್ತದೆ, ಅಲ್ವೇ? ಸಾವಯವ ರಸಾಯನಶಾಸ್ತ್ರದ ಜಗತ್ತು ವಿಶಾಲವಾದದ್ದು ಮತ್ತು ರೋಚಕವಾದದ್ದು. ಧನ್ಯವಾದಗಳು.